ಸೇರಿದ್ದಾರೆ ಸರ್ BJPಯನ್ನ, ಏನ್ ಹೇಳ್ತಾರೆ ಸರ್?
ಭಾಳ ಖುಷಿಯಾಗಿದೆ ಜಗದೀಶ್ ಶೆಟ್ಟರ್ ಸಾಹೇಬರು BJPಗೆ ಹೋಗಿದ್ದು ನನಗೆ ತುಂಬ ಖುಷಿಯಾಗಿದೆ. ಯಾಕಂದರೆ ಅವರು ಯಾತಕ್ಕಾಗಿ ಬಂದು ಯಾತಕ್ಕಾಗಿ ಹೋಗಿದ್ದಾರೆ ನೀವು ಅವ್ರನ್ನೇ ಕೇಳಿ. ಬಟ್ ನನಗೆ ವೈಯಕ್ತಿಕ ಭಾಳ ಖುಷಿಯಾಗಿದೆ ಅವ್ರು ಹೋಗಿರ್ತಕ್ಕಂಥ, ನನಗೆ ತುಂಬ ಖುಷಿಯಾಗಿದೆ.
ಅವ್ರು ನೆಕ್ಸ್ಟ್ ಮೋದಿ ಬರಬೇಕು ಅನ್ನೋ ಕಾರಣಕ್ಕೆ ನಾನು ಸೇರ್ಪಡೆ ಆಗಿದ್ದೀನಿ BJP ಅಂತ ಹೇಳಿದ್ದಾರೆ ಸರ್ ಪ್ರೆಸ್ ಮೀಟಲ್ಲಿ.
ಅಲ್ಲ, ಬಿಟ್ಟು ಬರೋಕಲ್ಲಿಗೆ ಒಂದು ಹೇಳಿದ್ರು, ಈಗ ಹೋಗೋಕಲ್ಲಿಗೆ ಒಂದು ಹೇಳ್ತಾರೆ. ಇವೆಲ್ಲ ಕಾಮನ್ ರಾಜಕಾರಣದಲ್ಲಿ. But my personal comment is I am very happy that Jagadish, ಅಲ್ಲ ಒಂದು ಮುಗಿಸ್ಬಿಡ್ತೇನೆ, ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ನಾವು ಅವ್ರ ಪಾರ್ಟಿ ಬಿಟ್ಟು ಬಂದಾಗ ಅವ್ರು ಮಾತನಾಡಿರ್ತಕ್ಕಂಥ ಮಾತು ಭಾಷಣ ತಾವೇ ಕೇಳಿದ್ದೀರಿ.
sir, ನಿಮ್ಮಲ್ಲಿ MLCನೂ ಕೂಡ ಮಾಡಿ.
ಕಾಂಗ್ರೆಸ್ಸು ಅತ್ಯಂತ ಗೌರವ ಕೊಡಬೇಕಂತ ಹೇಳಿ ಅವ್ರನ್ನ ಕರೆಸಿ ಅವ್ರಿಗೆ ಗೌರವವನ್ನು ಕೊಟ್ಟು MLC ಕೂಡ ಮಾಡಿದ್ವಿ. ಎಲ್ಲ ಪಾರ್ಟಿ ಮೀಟಿಂಗ್ಗಳಲ್ಲಿ ಸೀನಿಯರಿಟಿ ಲೆವೆಲಲ್ಲಿ ಹೋಗಿ ಕುತ್ಕೊಂಡು ಎಲ್ಲ ಸ್ಟೇಜ್ಗಳಲ್ಲಿ ಅವರಿಗೆ ಅಷ್ಟು ಅವಕಾಶಗಳನ್ನ ಕೂಡ ನಾವು ಕೊಟ್ಟಿದ್ವಿ. ಇವತ್ತು ದಿಢೀರ್ ಅಂತ ಹೇಳಿ ಮತ್ತೆ ತಿರ್ಗಾ ವಾಪಸ್ಸು BJPಗೆ ಹೋಗಿರ್ತಕ್ಕಂಥದ್ದು ನನಗಂತೂ ಭಾಳ ಖುಷಿ ತಂದಿದೆ. ಇನ್ನು ಉಳಿದಿದ್ದು ಏನಿದ್ರು ಅವ್ರನ್ನ ನೀವು ಕೇಳಿ.
ಅಲ್ಲ ಸರ್, ಈಗ ನಿಮಗೆ ಮುಂಚೆ ಗೊತ್ತಿತ್ತ ಸರ್ ಮಾಹಿತಿ ಇದು?
ಸರ್, ಇದು ಮೊದಲು ಕೂಡ ತಾವು ಹೇಳ್ತಾ ಇದ್ರಿ
ನನಗೆ ಹಿಂಗೆ ಇತ್ತು, ಸ್ವಲ್ಪ ಹೊಗೆ ಬರ್ತದಲ್ಲ ಬೆಂಕಿ ಹಚ್ಚಕ್ಕೆ ನಮ್ಮದು ಹಿಂಗೆ ಹೊಗೆ ಬಂದಿತ್ತು ಇತ್ತು
ಅಲ್ಲ, ಎಲ್ಲ ಕೊಟ್ಟ ಮೇಲೂ ಕೂಡ ಹೋಗಿದ್ರೆ ಮತ್ತೆ ಮುಂದಿನ ಜನತೆಗೆ ಅಂದ್ರೆ ಯುವ ರಾಜಕಾರಣಿಗಳಿಗೆ ಏನ್ ಇವ್ರು ಸಂದೇಶ ಕೊಡ್ತಾರೆ?
ನಿಮ್ಮಲ್ಲೇನು?
ಅಲ್ಲಿ ಈಗ ಅವರೇ ಭಾಳ ಮೊರಾಲಿಟಿ ಇರ್ತಕ್ಕಂಥವ್ರು ಅವರೆಲ್ಲರೂ ಈಗ ಅವ್ರನ್ನೇ ಕೇಳಬೇಕು. ಯಾಕಂದರೆ ಈ ಥರ ಒಬ್ಬ, ಯಾಕಂದರೆ ಮಾಜಿ ಮುಖ್ಯಮಂತ್ರಿಗಳವರು ಒಂದು ಪೊಲಿಟಿಕಲ್ ಐಡಿಯಾಲಜಿಗೆ ನಾವು ಹೊಂದ್ಕೋಬೇಕು, ಇಲ್ಲದ್ರೆ ಯಾವುದೋ ಒಂದು ಸಿಸ್ಟಮಿಗೆ ಬೇಕು. ಮತ್ತು ಅವ್ರು ಯಾಕೆ ಹೋಗಿದ್ದಾರೆ ಅವ್ರ ಪರ್ಸನಲ್ ಕಾರಣ ಇರ್ತದೆ. I have got a greatest regard and respect for him. But personally ನೀವು ಕೇಳಿದ್ರೆ ಅವ್ರು ಹೋಗಿರ್ತಕ್ಕಂಥದ್ದು ನನಗೆ ಭಾಳ ಖುಷಿ ತಂದಿದೆ.
ಸರ್, ನಿಮಗಾಯಿತು, ಪಕ್ಷಕ್ಕೆ ಲಾಭನ ನಷ್ಟನ ಸರ್?
ನಮಗೇನು ನಷ್ಟ ಇಲ್ಲ ರೀ. ಕಾಂಗ್ರೆಸ್ ಪಾರ್ಟಿ ಎರಡು ನಮ್ಮದು ಬಾಕ್ಲದ ಪಾರ್ಟಿ, ನಮ್ಮ ಸಿಟಿ ಬಸ್ ಇದ್ದಂಗೆ ಯಾರೆಲ್ಲ ಹತ್ಬೋದು ಯಾರನ್ನೆಲ್ಲ ಹೋಗ್ಬೋದು, ನಮಗೇನು ತೊಂದರೆ ಇಲ್ಲ. ನಮಗಿರ್ತಕ್ಕಂಥ ಕೋಟ್ಯಾಂತರ ಜನ ಕಾರ್ಯಕರ್ತರಿದ್ದಾರೆ, ನಮ್ಗೆ ವೋಟರ್ಸ್ ಇದ್ದಾರೆ, ಯಾರು ಬೇಕಾದ ಬಸ್ ಹತ್ಬೋದು, ಹೇಳ್ಕೊಂಡು ಹೋಗ್ಬೋದು, ನಮಗೇನು ತೊಂದರೆ ಇಲ್ಲ.
ಮತ್ತೆ ಯಾರಾದರೂ ನಾಯಕರು ಪಾರ್ಟಿಗೆ ಸೇರ್ಪಡೆ, ತಮ್ಮ ಪಾರ್ಟಿಗೆ ಏನಾದ್ರು
ನಮ್ಮ ಪಾರ್ಟಿಗೆ ಸೇರ್ಪಡೆ ಆಗಿರ್ತಾರೆ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಖಂಡಿತವಾಗಿ ಸೇರ್ಪಡೆ ಆಗ್ತಾರೆ.
ಯಾರಾದರೂ ಇದ್ದಾರಾ ಸರ್ ತಮ್ಗೆ ಗೊತ್ತಿರ?
ಈಗ ಹೇಳೋದಲ್ಲ ಹಂಗೆ
ಒಟ್ಟು ಅದಾರ ಸರ್. ಎಷ್ಟು ಜನ ಇದಾರೆ ಸರ್ ಅಂದಾಜು?
ಸರ್, ಲಕ್ಷ್ಮಣ ಸವದಿ ಅಂತವ್ರು ಮತ್ತೆ ಅವರು ಆ ಕಡೆ ಹೋಗ್ತಾ ಇದ್ದಾರೆ.
ಗೊತ್ತಿಲ್ಲ. ಲಕ್ಷ್ಮಣ್ ಸವದಿ ಸಾಹೇಬ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಎಷ್ಟು ಸರ್, ಎಷ್ಟು ಜನ ಬರ್ಬೋದು ಸರ್ ನಿಮ್ಮ ಪಕ್ಷಕ್ಕೆ ಸೇರೋ ಹಂಗೇನಾದ್ರು?
ಬರ್ತಾರೆ ಮುಂದೆ ಕೆಲವು MLAಗಳು ನಮ್ಮಲ್ಲಿ ಸೇರ್ತಕ್ಕಂಥವ್ರು ಇದ್ದಾರೆ. ಸಮಯ ಬಂದಾಗ ಖಂಡಿತವಾಗಿ ಹೇಳ್ತೀವಿ. ನಿಮಗೇನು ಹೇಳಾರಂಗೆ ಏನು ಮಾಡೋಕ್ಕೆ ಬರೋದಿಲ್ಲ, ಹೇಳಿ ಹೇಳ್ತೀವಿ.